SM Kargadi ಶಿಕ್ಷಕರು ವೇದಿಕೆ ಹತ್ರ ಬರಬೇಕು. ಎಲ್ಲ ತಂಡದ ಮ್ಯಾನೇಜರ್ಸ್ ವೇದಿಕೆ ಹತ್ರ ಆಗಮಿಸಬೇಕು. ಒಂದು 5 ನಿಮಿಷಗಳ ಕಾಲ ಸೂಚನೆಯನ್ನು ನೀಡ್ತಾ ಇದ್ದಾರೆ. ಎಲ್ಲ ಫೈಲ್ಗಳನ್ನ ವೇದಿಕೆ ಹತ್ರ ತರಬೇಕು. ನಿರ್ಣಾಯಕರು ವೇದಿಕೆ ಹತ್ರ ಬರಬೇಕು ಸ್ವಲ್ಪ. ಎಲ್ಲ ನಿರ್ಣಾಯಕರು, ಎಲ್ಲ ಮೈದಾನದ ನಿರ್ಣಾಯಕರು ಈ ವೇದಿಕೆ ಹತ್ರ ಒಂದು 5 ನಿಮಿಷ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಹಲೋ ಹಲೋ, ದಯವಿಟ್ಟು ಯಾರು ನಿರ್ಣಾಯಕರು ದಯವಿಟ್ಟು ನಾಷ್ಟ ಮಾಡಿಲ್ಲ, ಇಲ್ಲಿ ರೂಮ್ ನಂಬರ್ 6ರಲ್ಲಿ ವ್ಯವಸ್ಥೆ ಅದ. ದಯವಿಟ್ಟು ಎಲ್ಲ ನಿರ್ಣಾಯಕರು ಹಾಗೂ ದೈಹಿಕ ಶಿಕ್ಷಕರಲ್ಲಿ ವಿನಂತಿ ಮಾಡ್ಕೊತೇವೆ, ದಯವಿಟ್ಟು ಇಲ್ಲಿ ನಾಷ್ಟ ಮಾಡ್ಬೇಕಂತ ಕೇಳ್ಕೊಳ್ತೇವೆ. ರೂಮ್ ನಂಬರ್ 6ರಲ್ಲಿ ನಿಮಗೆ ಆರಕ್ಷಕರ ವಿಭಾಗದ ASI ಮತ್ತು ಪೊಲೀಸ್ ಸಾಹೇಬರಿಗೆ ನಾವು ವಿನಂತಿ ಮಾಡ್ಕೊಳ್ತೇವೆ, ರೂಮ್ ನಂಬರ್ 6ಕ್ಕೆ ಬಂದು ದಯವಿಟ್ಟು ನಾಷ್ಟ ಮಾಡ್ಕೊಂಡು ಹೋಗ್ಬೇಕು.
ಓಕೆ.
ದಯವಿಟ್ಟು ಎಲ್ಲ ತಂಡದ ಮ್ಯಾನೇಜರ್ ವಿನಂತಿ ಮಾಡ್ಬೋದು, ತಮ್ಮ ಎಲ್ಲ ಫೈಲ್ಗಳನ್ನ ಈ ವೇದಿಕೆ ಬಂದು ಕೊಡಬೇಕು.
ಎಲ್ಲ ನಿರ್ಣಾಯಕರಲ್ಲಿ ತಿಳಿಯಪಡಿಸುವುದೇನೆಂದರೆ, ಮೊದಲನೇ ಸುತ್ತು ಬೆಸ್ಟ್ ಆಫ್ 3, 15 ಪಾಯಿಂಟ್ಸ್, 15 ಪಾಯಿಂಟ್ಗಳ ಆಟ, best of 3, semifinal 25, final 25, best of 3.
ಎಲ್ಲ ಫೈಲ್ಗಳನ್ನ ವೇದಿಕೆ ಹತ್ರ ತರಬೇಕು. ರೆಫರೀಸ್ ವೇದಿಕೆ ಹತ್ರ ಫೈಲ್.
ಹಲೋ.
ಈಗ ನಿರ್ಣಾಯಕರ ಯಾದಿಗಳನ್ನ ತೆಗೆದುಕೊಂಡು ಬರಬೇಕು. ದಯಮಾಡಿ ಕರಿಕಟ್ಟಿ ಸರ್, ಎಲ್ಲ ನಿರ್ಣಾಯಕರ ಯಾದಿಗಳನ್ನ ಇಲ್ಲಿ ತಂದು ಕೊಡಬೇಕು. ಈ ಅಂಕಣದ ತಂಡದ ನಿರ್ಣಾಯಕರ ಯಾದಿಗಳನ್ನ ತಂದು ಕೊಡ್ಬೇಕು ಕರಿಕಟ್ಟಿ ಸರ್.
ರಾಮದುರ್ಗ ತಾಲೂಕಿನ ಪ್ರಾಥಮಿಕ ಶಾಲಾ ಮಕ್ಕಳ ತಂಡ ದಯವಿಟ್ಟು ಇನ್ನೂ ಬಂದಿಲ್ಲ. ದಯವಿಟ್ಟು ಬಂದಂದವರು ಇಲ್ಲಿ ನೋಂದಣಿ ಮಾಡಿಸಬೇಕು. ಮಾಲಕರು ರಾಮದುರ್ಗ.
ಪ್ರೌಢಶಾಲಾ ಬಾಲಕಿಯರ ವಿಭಾಗದ Volleyball ನಿರ್ಣಾಯಕರಾಗಿ ಶ್ರೀ YB Sampkar, Shri JM Pirzade, Shri SS Kadakol, Shrimati SC Hubballi, Shri Ramesh Devaramani, Shri PM Jorapur. ಪ್ರೌಢಶಾಲಾ ಬಾಲಕಿಯರ Volleyball, ಪ್ರೌಢಶಾಲಾ ಬಾಲಕಿಯರ Volleyball ಅನ್ನು ನಿರ್ಣಾಯಕರಾದಂತಹ ಸನ್ಮಾನ್ಯ ಶ್ರೀ YB Sampkar ಅವರು, ಶ್ರೀ JM Pirzade, Shri SS Kadakol, Shrimati SC Hubballi, Shri Ramesh Devaramani, Shri PM Jorapur ಇವರು ಬೇಗನೆ ತಮ್ಮ ಪಾಲಿನ ಕೆಲಸವನ್ನು ಪ್ರಾರಂಭಿಸಬೇಕು. ಮಳೆಯ ಕಾರಣ ನಿರ್ಣಾಯಕರು ಬೇಗ ಬೇಗನೆ ಈ ಆಟಗಳನ್ನು ಮುಗಿಸುವಂತ ಒಂದು ಹಂತಕ್ಕೆ ಬರಬೇಕು. ಫಸ್ಟ್ ಮ್ಯಾಚ್ ರಾಮದುರ್ಗ್ ವರ್ಸಸ್ ಬೆಳಗಾವಿ ನಗರ. ಬಾಲಕಿಯರ ಪ್ರೌಢಶಾಲಾ ವಿಭಾಗದ ಫಸ್ಟ್ ಮ್ಯಾಚ್ ರಾಮದುರ್ಗ್ ವರ್ಸಸ್ ಬೆಳಗಾವಿ ಪ್ರಥಮ ಪಂದ್ಯ. ಈ ಪ್ರಥಮ ಪಂದ್ಯವನ್ನ ರಾಮದುರ್ಗ್ ಮತ್ತು ಬೆಳಗಾವಿ ನಗರದ ಮೊದಲನೇ ಸುತ್ತಿನ ಪ್ರಥಮ ಪಂದ್ಯವನ್ನ ನಿರ್ಣಾಯಕರಾದಂತಹ ಶ್ರೀಯುತ YB Sampkar ಅವರು, JM Pirzade ಅವರು, SS Kadakol ಅವರು, ಶ್ರೀಮತಿ SC Hubballi ಅವರು, ಶ್ರೀ ರಮೇಶ್ ದೇವರಮಣಿ ಅವರು, ಶ್ರೀ PM Jorapur ಅವರು ನಡೆಸಿಕೊಡಬೇಕೆಂದು ಕ್ರೀಡಾ ಸಂಘಟನೆಯ ಪರವಾಗಿ ನಿಮ್ಮಲ್ಲಿ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸರ್ಟಿಫಿಕೇಟ್ ಯಾರು? ಬೆಳಗಾವಿ ಸಿಟಿ ದೈಹಿಕ ಶಿಕ್ಷಕರಲ್ಲಿ ವಿನಂತಿ ಅಂದ್ರೆ ದಯವಿಟ್ಟು ತಾವು ಸರ್ಟಿಫಿಕೇಟ್ ತಂದ್ರೆ ಒಂದು ತಂದು ಕೊಡಿಸ್ಬೇಕು.
ಪ್ರಾಥಮಿಕ ಬಾಲಕರ Volleyball ನಿರ್ಣಾಯಕರಾಗಿ Shri Prakash Kanti, Shri BH Kundanaikar, Shri MB Murugod, Shri BC Pujer, Shri MN Chowdappanavar, SC Hiremath ಇವರು ದಯವಿಟ್ಟು ಈ ಪ್ರಾಥಮಿಕ ಬಾಲಕರ Volleyball ಮುಗಿಸಿಕೊಡ್ಬೇಕು, ಪ್ರಾರಂಭ ಮಾಡಬೇಕೆಂದು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಪ್ರಾಥಮಿಕ ಪ್ರಥಮ ಪಂದ್ಯ, ಪ್ರಾಥಮಿಕ ಬಾಲಕರ Volleyball ಪ್ರಥಮ ಪಂದ್ಯ ರಾಮದುರ್ಗ್ ವರ್ಸಸ್ ಬೆಳಗಾವಿ ಗ್ರಾಮೀಣ. ರಾಮದುರ್ಗ್ ಮತ್ತು ಬೆಳಗಾವಿ ಗ್ರಾಮೀಣ ಪಂದ್ಯಗಳನ್ನ ಪ್ರಾಥಮಿಕ ಬಾಲಕರ Volleyball ಪಂದ್ಯದ ನಿರ್ಣಾಯಕರಾದಂತಹ ಸನ್ಮಾನ್ಯ ಶ್ರೀ ಪ್ರಕಾಶ್ ಕಂಟಿ ಅವರು, ಶ್ರೀ BH ಕುಂದನಾಯಕರ್ ಅವರು, ಶ್ರೀ MB Murugod ಅವರು, ಶ್ರೀ VC Pujar ಅವರು, MN ಚೌಡಪ್ಪನವರವರು, SC Hiremath ಅವರು ನಡೆಸಿಕೊಡ್ಬೇಕೆಂದು ಈ ಕ್ರೀಡಾ ಸಂಘಟನೆ ಪರವಾಗಿ ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ಎರಡನೇ ಮ್ಯಾಚ್ ಯಾವ ಎರಡನೇ ಮ್ಯಾಚ್ ಅಂತಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು. ಪ್ರಾಥಮಿಕ ಬಾಲಕರ ದ್ವಿತೀಯ ಪಂದ್ಯ, ಎರಡನೇ ಪಂದ್ಯ ಬೈಲಹೊಂಗಲ್ ಮತ್ತು ಕಿತ್ತೂರು, ಬೈಲಹೊಂಗಲ್ ತಾಲೂಕು ಮತ್ತು ಕಿತ್ತೂರು ತಾಲೂಕಿನವರು ಎರಡನೇ ಪಂದ್ಯಕ್ಕಾಗಿ, ಪ್ರಾಥಮಿಕ ಬಾಲಕರ ಎರಡನೇ ಪಂದ್ಯಕ್ಕಾಗಿ ತಯಾರಿಯಲ್ಲಿರಬೇಕು.
ಹಲೋ, ಆಟದ ಅಂಕಣದಲ್ಲಿ
ಪ್ರೌಢಶಾಲಾ ಬಾಲಕಿಯರ Volleyball ಪಂದ್ಯಾವಳಿ ಈ ವೇದಿಕೆಯ ಮುಂಭಾಗದಲ್ಲಿ ನಡೀತಾ ಇದೆ. ಬಾಲಕಿಯರ Volleyball ಪಂದ್ಯಾವಳಿ ಈ ವೇದಿಕೆಯ ಮುಂಭಾಗದಲ್ಲಿ ನಡೀತಾ ಇದೆ. ಅದಕ್ಕಾಗಿ ಈ ಬಂದಿರುವಂತಹ ಎಲ್ಲ ತಾಲೂಕಿನ ಬಾಲಕಿಯರು ಈ ವೇದಿಕೆಯ ಮುಂಭಾಗದ ಅಂಕಣದಲ್ಲಿ ಬರಬೇಕೆಂದು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಪ್ರಾಥಮಿಕ ಬಾಲಕಿಯರ Volleyball ಕೋರ್ಟ್ ನಂಬರ್ 4 ಕೆಳಗಡೆ, ಕೋರ್ಟ್ ನಂಬರ್ 4 ಪ್ರಾಥಮಿಕ ಬಾಲಕಿಯರ Volleyball ಕೋರ್ಟ್ ನಂಬರ್ 4 ಕೆಳಗಡೆ. ನಿರ್ಣಾಯಕರಾಗಿ ಶ್ರೀ BS Jakati, Shri Raju Chougale, Shri Ramanna Toranagatti, Shri IM Sogalad, Shri Vittal Bailwad, Shrimati PY Sintri, Shri CR Bhosle ಇವರುಗಳು ಈಗ ಸದ್ಯ ಪ್ರಥಮ ಪಂದ್ಯ ರಾಮದುರ್ಗ್ ಮತ್ತು ಬೆಳಗಾವಿ ಗ್ರಾಮೀಣ, ರಾಮದುರ್ಗ್ ಮತ್ತು ಬೆಳಗಾವಿ ಗ್ರಾಮೀಣ ಪ್ರಾಥಮಿಕ ಬಾಲಕಿಯರ Volleyball ಪ್ರಥಮ ಪಂದ್ಯ ರಾಮದುರ್ಗ್ ಮತ್ತು ಬೆಳಗಾವಿ ನಗರ. ಈ ಪಂದ್ಯವನ್ನು ನಿರ್ಣಾಯಕರಾದಂತಹ ಸನ್ಮಾನ್ಯ ಶ್ರೀ BS Jagati ಅವರು, ಶ್ರೀ ರಾಜು ಚೌಗಲೆ ಅವರು, ಶ್ರೀ ರಾಮಣ್ಣ ತೋರಣಗಟ್ಟಿ ಅವರು, ಶ್ರೀ IM ಸೊಗಲದವರು, ಶ್ರೀ ವಿಠಲ್ ಭೈರವಾಡ್ ಅವರು, ಶ್ರೀಮತಿ PY Sintri, Shri CR Bhosle ಅವರು ಕೆಳಗಿನ ಮೈದಾನ ಕೋರ್ಟ್ ನಂಬರ್ 4 ಕೆಳಗಿನ ಮೈದಾನದಲ್ಲಿ ಆಟವನ್ನು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ.
ಸನ್ಮಾನ್ಯ ಶ್ರೀ ಕರಿಕಟ್ಟಿ ಅವರು, ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ಸನ್ಮಾನ್ಯ ಶ್ರೀ ಕರಿಕಟ್ಟಿ ಅವರು ಬಾಲ್ ಅಂತ ತಂದ್ಕೊಡ್ಬೇಕು ಕೋರ್ಟ್ಗಳಿಗೆ. ಕೋರ್ಟ್ಗಳಿಗೆ ಬಾಲ್ ಅಂತ ತಂದ್ಕೊಡ್ಬೇಕು ಶ್ರೀ ನಾಗರಾಜ್ ಕರಿಕಟ್ಟಿ ಅವರು.
ಹಲೋ, ಆ ಗ್ರೌಂಡಿಗೆ ಸಂಬಂಧಿಸಿದಂತ ನಮ್ಮಲ್ಲಿ ಯುವಕರು ಆಯಾ ಗ್ರೌಂಡಿಗೆ ಒಂದೊಂದು ಬಾಲನ್ನು ಕೊಡಬೇಕಾಗಿ ವಿನಂತಿ. ಕರಿಕಟ್ಟಿ ಸರ್, ಒಂದು ಅಂಕಣಕ್ಕೆ ನಾಲ್ಕು ಹುಡುಗರಂತೆ ಅಲ್ಲಿ ಕಳಿಸಿ ದಯಮಾಡಿ ಚೆಂಡನ್ನು ಕೊಟ್ಟು ಕಳಿಸಬೇಕು. ಕರಿಕಟ್ಟಿ ಸರ್, ವೇದಿಕೆ ಕಡೆ ಬರುತ್ತೆ ದಯಮಾಡಿ.
High school girls, high school girls ವೇದಿಕೆಯ ಮುಂಭಾಗದಲ್ಲಿ ಬರಬೇಕು. ರಾಮದುರ್ಗ್ ಮತ್ತು ಬೆಳಗಾವಿ ನಗರ ನಿರ್ಣಾಯಕರೇ ತಮ್ಮ ಹಾಜರಾತಿಯನ್ನು ಕೊಡಬೇಕು. ಇದು ನಿಮಗೆ ಕೊನೆಯ ಕರೆ. Third and last call for girls high school section.
ಆಯಾ ತಂಡ.